ಇವತ್ತು ಒಂದು ವಕ್ಫ್ ಆಸ್ತಿಯನ್ನು ಕಬಳಿಕೆ ಮಾಡಿರತಕ್ಕಂಥ ಡಿಫೆಂಡೆಂಟ್ಸ್ನವರು ಇವತ್ತು ಒಂದು ಕ್ರಯ ಮಾಡಿರ್ತಾರೆ, ಅಂದರೆ ಅಗ್ರಿಮೆಂಟ್ ಸೇಲ್ ಡೀಡ್ ಮಾಡಿದ್ದಾರೆ. ಅದು ನಮಗೆ ಒಂದು 4:30 ಗಂಟೆಗೆ ನಮಗೆ ವಿಚಾರ ಮುಟ್ತು. ಅದು ವಿಚಾರ ಮುಟ್ಟಿದ ತಕ್ಷಣ ನಾವು ಬಂದು ಸಬ್ ರಿಜಿಸ್ಟ್ರಲ್ಲಿ ತಕರಾರು ಕೊಟ್ಟಿದ್ದೀವಿ. ಅದೇನು ಇವತ್ತು ಕರಾರು ಮಾಡಿದ್ದಾರೆ, ಆ ಕರಾರನ್ನ ರದ್ದುಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸಬ್ ರಿಜಿಸ್ಟ್ರ್ ಮುಖಾಂತರ ಕೇಳ್ಕೊಂಡಿದ್ದೀವಿ. ಈ ಆಸ್ತಿ ಮೂಲತಃ ವಕ್ ಬೋರ್ಡಿಗೆ ಸೇರಿದಂಥ ಆಸ್ತಿ ಇದು. 1963ರಲ್ಲಿ ಇದು ಫೈನಲ್ ಸರ್ವೆ ಆಗಿ 1965ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಇದು. ಇದು 9 ಎಕರೆ 15 ಕುಂಟೆ ಟೋಟಲ್ ಆಗಿರುವಂಥ ಸೊತ್ತಿದು. ಸರ್ವೆ ನಂಬರ್ 20ರಲ್ಲಿ 5 ಎಕರೆ 5 ಕುಂಟೆ ಇದೆ. ಸರ್ವೆ ನಂಬರ್ 13ರಲ್ಲಿ 2 ಎಕರೆ 22 ಕುಂಟೆ ಇತ್ತು. ಇದು ಈಗ ಪೋಡಿಯಾಗಿ 13/1 ಮತ್ತು 13/2 ಆಗಿ ವಿಂಗಡಣೆ ಆಗಿದೆ ಇದು. ಈ ಎಲ್ಲ ಸೊತ್ತು ಸಹ ಈ ವಕ್ ಬೋರ್ಡಿಗೆ ಸೇರಿದಂಥ ಸೊತ್ತು. 1922ರಿಂದಲೂ ಸಹ ನಾವು ಯಾವಾಗ ನಮ್ಗೆ ವಿಚಾರ ಇದು ಬೋರ್ಡ್ ಆಸ್ತಿ ಅಂತ ಗೊತ್ತಾಯಿತು, ಅವತ್ತಿಂದಲೂ ನಾವು ನ್ಯಾಯಾಲಯದಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ವಕ್ಫ್ ಲ್ಯಾಂಡ್ ಟ್ರಿಬ್ಯುನಲಲ್ಲಿ ಟ್ರಯಲ್ ಕೇಸ್ ನಡೀತಾ ಇದೆ. ಅಲ್ಲಿ ಒಂದು ಸ್ಟೇಟಸ್ ಕೋ ಇತ್ತು, ಅಲ್ಲಿ ಸ್ಟೇಟಸ್ ಕೋ ವೆಕೆಟ್ ಆಯಿತು ನಮ್ಮದು. ಆ ವೆಕೆಟ್ ಆದ ನಂತರ ನಾವು ಹೈಕೋರ್ಟಲ್ಲಿ ಹೋಗಿ ಮತ್ತೆ ಇದು ವಿರುದ್ಧವಾಗಿ ಒಂದು ಆದೇಶವನ್ನು ಪಡ್ಕೊಂಡು ಇವತ್ತು ಆ ಸ್ಥಳದಲ್ಲಿ ನಾವೇ ಪೊಸಿಷನಲ್ಲೂ ಇದ್ದೀವಿ. ಅದರಲ್ಲಿ ಒಂದೆರಡು ಅಂಗಡಿಗಳಿದೆ. ಅಂದರೆ ಒಂದು ಕೆಲಸ ಮಾಡೋರ್ಗೊಂದು ಅಲ್ಲೇನು ಸ್ಮಶಾನ ಇದೆ ಪಕ್ಕದಲ್ಲಿ, ಅದೇನು ನಾವು ಅಂತ್ಯ ಸಂಸ್ಕಾರ ಮಾಡ್ತೀವಿ, ಆ ಸಾಮಗ್ರಿಗಳು ಇಟ್ಕೊಂಡು ಆ ಅಂತ್ಯ ಸಂಸ್ಕಾರ ಮಾಡುವಂಥ ಒಂದು ಇಬ್ಬರು ಅಲ್ಲಿ ವಾಸ ಇದ್ದಾರೆ. ಇಷ್ಟೆಲ್ಲ ಇದ್ದುವೇ ಸಹ ನಮಗೆ ನಮ್ಮ ಗಮನಕ್ಕೆ ಬರ್ದಂಗೆ ಅಲ್ಲೊಂದು ಸ್ಕೆಚ್ ಮಾಡ್ಕೊಂಡ್ಬಂದು ಇಲ್ಲಿ ಸಬ್ ರಿಜಿಸ್ಟ್ರಲ್ಲಿ ಒಂದು ಕ್ರಯ ಮಾಡಿರ್ತಾರೆ ಅವರು, ಅಂದರೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಇದು ಮಾಡಿರುವಂಥದ್ದು ತಪ್ಪು. ಕೋರ್ಟಿನ ಆದೇಶನ ಒಂದು ಉಲ್ಲಂಘನೆ ಮಾಡಿ ಇವತ್ತು ಅವರು ಆ ಕೆಲಸ ಮಾಡಿದ್ದಾರೆ. ನಮಗೆ ಇವತ್ತು ನಾವು ಸಬ್ ರಿಜಿಸ್ಟರ್ ಗಮನಕ್ಕೆ ತಂದಾಗ ನಾವು ನಾಳೆ ರದ್ದು ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ಖಂಡಿತ ಮಾಡ್ತಾರೆ ಅಂತ ಬಿಟ್ಟು ನಾವು ನಂಬ್ಕೊಂಡಿದ್ದೀವಿ. ಈ ಹೋರಾಟ ಮುಂದುವರಿಯುತ್ತೆ. ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀವಿ ಇವರು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲ ಜನಗಳಿಗೆ ನಾವೇನು ತಿಳಿಸ್ತಾ ಇದ್ದೀವಿ, ತಪ್ಪು ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಆದೇಶ ಆಗಿದೆ, ಆದೇಶಗಳಾಗಿದೆ, ನಮ್ಮ ಪರವಾಗಿದೆ ಅಂತ ಹೇಳ್ಬಿಟ್ಟು. ಈ ಏನಿವತ್ತು ಸೈಯದ್ ಖುರ್ಷಿದ್ ಆಗಿರ್ಬೋದು, ಜಲೀಲ್ ಶಾ ಆಗಿರ್ಬೋದು, ಇವ್ರ ಅಣ್ಣ ತಮ್ಮಂದಿರು 4 ಜನ ಏನಿದು FDPಲಿ ಅವ್ರ ಕೇಸ್ ನಡೀತಾ ಇತ್ತು. 1/7 ಅಂತ ಬಿಟ್ಟು ಒಂದು FDP ನಡೀತಾ ಇತ್ತು, ಅವ್ರ ಅಣ್ಣ ತಮ್ಮದಿರ ಕೇಸ್ ಅದು. ಆದರೆ ನಾವೇನು ಬೋರ್ಡ್ಗೂ ಕೇಸ್ ಹಾಕಿದ್ದೀವಿ, ಆ ಕೇಸ್ಗಳಲ್ಲಿ ಎಲ್ಲೂ ಡಿಗ್ರಿ ಆಗಿಲ್ಲ, ಅವ್ರ ಪರವಾಗೂ ಆಗಿಲ್ಲ, ನಮ್ಮ ಪರವಾಗೂ ಆಗಿಲ್ಲ. ಈಗ ನಾವೇನು ಇವತ್ತು ಸ್ಟೇ ತಗೊಂಡಿದ್ದೀವಿ, ಸ್ಟೇ ನಮ್ಮ ಪರವಾಗಿದೆ. ಕೇಸಲ್ಲಿ ಒಂದು 6-7 ಕೇಸ್ ನಡೀತಾ ಇದ್ದೀವಿ. ಭೂ ಕಬಳಿಕೆ ನ್ಯಾಯಾಲಯದಲ್ಲೂ ಸಹ ನಾವು ಅವ್ರ ಮೇಲೆ ಕೇಸ್ ಹಾಕಿದ್ದೀವಿ, ಅದು ವಿಚಾರಣಾ ಹಂತದಲ್ಲಿದೆ. ಇಷ್ಟೆಲ್ಲ ಇದ್ರೂ ಸಹ ಜನಗಳಿಗೆ ಮೋಸ ಮಾಡೋದ್ರಿಂದ ಅಮಾಯಕರಿಗೆ ಯಾಮಾರಿಸಿ ಲ್ಯಾಂಡ್ ಡೆವಲಪರ್ಸ್ಗೆ ಇವರು ಮೋಸ ಮಾಡ್ತಾ ಇದ್ದಾರೆ. ಈ ಲ್ಯಾಂಡ್ ಡೆವಲಪರ್ಸು ಸ್ವಲ್ಪ ಎಚ್ಚೆತ್ಕೊಂಡು ಈ ಜಾಗದ ಬಗ್ಗೆ ಇದು ಮಾಡಬೇಕು, ಜಾಗ ತೊಗೊಳೋವಾಗ ನೋಡಿ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಅಗ್ರಿಮೆಂಟ್ ಹೋಲ್ಡರ್ಗಳು ಉಮಾದೇವಿ ಅಂತ ಸಣ್ಣ ವೈಫ್ ಆಫ್ ರಾಮಯ್ಯ ಅಂತ ಬಿಟ್ಟು ಇವತ್ತು ಅವರಿಗೆ ಒಂದು ಇಲ್ಲೇ ಸದಾಶಿವನಗರ ನೆಲಮಂಗಲದವರೇ ಅವರು, ಅವ್ರಿಗೆ ಇವತ್ತು ಕರಾರಾಗಿದೆ, ಅಗ್ರಿಮೆಂಟ್ ಕರಾರಾಗಿದೆ. ಇದು ಮಾರಾಟ ಮಾಡಿರೋರು ಸೈಯದ್ ಖುರ್ಷಿದ್ ಪಾಷಾ ಅಂತ ಬಿಟ್ಟು ಇವ್ರಿಗೆ ಹಿಂದೆ ಅವ್ರ ಮಕ್ಕಳು ಎಲ್ಲರೂ ವಂಶಸ್ಥರು ಎಲ್ಲ ಸೇರಿ ಇವತ್ತು ಇದನ್ನು ಅಗ್ರಿಮೆಂಟ್ ಮಾಡಿದ್ದಾರೆ.
ಎಲ್ಲಿ ಬರುತ್ತೆ ಜಾಗ ಇದು?
ಈ ಜಾಗ ಲಕ್ಕೂರು ಗ್ರಾಮಕ್ಕೆ ಸೇರಿದ್ದು. ಇದು ಸರ್ವೆ ನಂಬರ್ 20 ಮತ್ತು 13 ಸರ್ವೆ ನಂಬರ್ ಆಗಿರುತ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಕಲೀಮುಲ್ಲಾ, ಜಾಮಿಯಾ ಮಸೀದಿ ಅಧ್ಯಕ್ಷರು. ಹಾಗೂ ಇಲ್ಲಿ ನಮ್ಮ ಜೊತೆಲಿ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಸಹ ನ್ಯಾಯಾಲಯದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಬಂದಿದ್ದೀರಾ ಸರ್ ಇಲ್ಲಿ?
ನಮಸ್ತೆ, ನಾನು ಸೈಯದ್ ಚಾಂದ್ ಪಾಷಾ, ದಾವಸ್ಪೇಟೆನಲ್ಲಿ ಇರೋದು. ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟಿಕ್ನಲ್ಲಿ ಇರೋರು ನಾವು. ನಮ್ಮ ಜಮೀನು ಬಂದು ಲಕ್ಕೂರು ಗ್ರಾಮ, ಸರ್ವೆ ನಂಬರ್ 13/1, ಫಸ್ಟ್ ಸರ್ವೆ ನಂಬರ್ 13/1, 13/2, ಹಳೆ ನಂಬರ್ ಬಂದು ಸರ್ವೆ ನಂಬರ್ 13, 2 ಎಕರೆ 22 ಕುಂಟೆ. ಸರ್ವೆ ನಂಬರು 20, 5 ಎಕರೆ 5 ಕುಂಟೆ ಬರುತ್ತೆ. ಇದರ ವಿಚಾರವಾಗಿ ನಾವು ಮಾತಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇದು 2-3 ದಿವಸ ಮುಂಚೆ ನಮ್ಮದು ಇವರು ಲಕ್ಕೂರವರು, ಕಲೀಮುಲ್ಲಾ ಅಂತ ಹೆಸರು ಇರೋರು, ಆಮೇಲಿಂದ ನಮ್ಮ ದೊಡ್ಡಪ್ಪ ಅವ್ರ ಮಗ ಅವರು ಸೈಯದ್ ಮೌಲಾನಾ ಅವರು ಎಲ್ಲ ನಮ್ಮ ಮೇಲೆ ತಪ್ಪು ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಂದರೆ ಇದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತ ಕೊಟ್ಟಿದ್ದಾರೆ. ಇವ್ರು ಮೌಲಾನಾ ಅಂತ ಹೇಳೋರು, ಅವರು ನಮ್ಮ ಪ್ರಾಪರ್ಟಿ ಇದು, ಸೈಯದ್ ಖುರ್ಷಿದ್ ಶಾ ಅವರು ಖಲೀಲ್ ಶಾ ಹೆಸರು ಹೇಳಿಬಿಟ್ಟು ಸುದ್ದಿ ಮಾಡಿ, ID card ಇವ್ರು ನೋಡಿಲ್ಲ, ರಿಜಿಸ್ಟ್ರ್ ಅವರು ರಿಜಿಸ್ಟರ್ ಮಾಡಿಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗ್ಬಿಟ್ಟು ರಿಜಿಸ್ಟರ್ ಆಫೀಸ್ನಲ್ಲಿ ಗಲಾಟೆ ಮಾಡಿದ್ದಾರೆ. ಜನಕ್ಕೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಮೇಲೆ ಆರೋಪ ಎಲ್ಲ ಮಾಡಿದ್ದಾರೆ. ಮಾಡಿ ಇಷ್ಟೆಲ್ಲ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ಇದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಲ್ಲ ಸ್ವಾಮಿ, ಇದು ನಮ್ಮದು ಓನ್ ಪ್ರಾಪರ್ಟಿ. ಇದು ಹೆಂಗೆ ಓನ್ ಪ್ರಾಪರ್ಟಿ ಅಂದರೆ ಲ್ಯಾಂಡ್ ಟ್ರಿಬ್ಯುನಲ್ನಲ್ಲಿ ನಮಗೆ LRFನಲ್ಲಿ ನಮಗೆ ಗ್ರ್ಯಾಂಡ್ ಆಗಿರೋ ಪ್ರಾಪರ್ಟಿ ಇದು. ಅದಕ್ಕಿಂತ ಮುಂಚೆ ಎಲ್ಲ ಅಬಾಲಿಷ್ ಟ್ರಿಬ್ಯುನಲ್ನಲ್ಲಿನೂ ಆಗಿತ್ತು ನಮಗೆ ಇದು. ನಮ್ಮ ದೊಡ್ಡಪ್ಪ ಅವ್ರಿಗಾಗಿತ್ತು, ಖಲೀಲ್ ಶಾ ಅಂತ ಹೇಳ್ಬಿಟ್ಟು ಅವ್ರಿಗಾಗಿತ್ತು. ಅವ್ರಾಗಿದ್ಮೇಲೆ ತಿರ್ಗಾ 4 ಜನ ಅರ್ಜಿ ಹಾಕ್ಕೊಂಡು 4 ಜನನೂ LRFನಲ್ಲಿ ಗ್ರ್ಯಾಂಡ್ ಮಾಡ್ಕೊಂಬಿಟ್ರು. 4 ಜನ ಸೈಯದ್ ಖಲೀಲ್ ಶಾ, ಜಲೀಲ್ ಶಾ, ಶರ್ಫುನುನಿಸಾ ವೈಫ್ ಆಫ್ ಸಾದಿಕ್ ಪಾಷಾ, ಸೈಯದ್ ಖುರ್ಷಿದ್ ಶಾ, ಇವ್ರು 4 ಜನನೂ ಸೇರಿ LRFನಲ್ಲಿ ಅರ್ಜಿ ಹಾಕ್ಕೊಂಡು ಫಾರಂ ನಂಬರ್ 7 ಇಂದಿರಾ ಗಾಂಧಿ ಜಮಾನತ್ನಲ್ಲಿ ಆವಾಗ ಇವತ್ತಿಂದ 40 ವರ್ಷದ ಮುಂಚೆ ಫಾರಮ್ ನಂಬರ್ 7 ಹಾಕ್ಬಿಟ್ಟು ಉಳೋನೆ ಒಳಿಯ ಅಂತ ಹೇಳ್ಬಿಟ್ಟು ಆರ್ಡ್ರ್ ಆಗೋಯ್ತು. ಯಾವಾಗ? 1978 80ನಲ್ಲಿ, 79 80ನಲ್ಲಿ ನಮ್ಗೆ ಆದೇಶ ಆಯಿತು. 80ನಲ್ಲಿ ಫೈನಲ್ ಆದೇಶ ಆಗಿ ನಮಗೆ ಜಮೀನು ಬಂತು. ಅವು ಇವ್ರು ಏನು ಹೇಳ್ತಾರಂದರೆ ಇದು ವಕ್ಬೋರ್ಡ್ಗೆ ಸೇರುತ್ತೆ ಅಂತ. ವಕ್ಬೋರ್ಡು 1968 ಅಂತ ಕಲೀಮುಲ್ಲಾ ಅವರು ಹೇಳ್ತಾ ಇದ್ದಾರಲ್ಲ, ಹೆಂಗೆ ಬರುತ್ತೆ ಸಾರ್? ನಿಮಗೆ ಬಂದಿರೋದು ನಾವು ಮಶಾಣಕ್ಕೆ ಕೊಟ್ಟಿರೋದು ನಾವೇ. ಸರ್ವೆ ನಂಬರ್ 11, 1 ಎಕರೆ 36 ಕುಂಟೆ, 1 ಎಕರೆ 28 ಕುಂಟೆ ನಾವು ಕೊಟ್ಟಿದ್ದೀವಿ ಆಲ್ರೆಡಿ. ಎಲ್ಲಿಗೆ? ಮಶಾಣಕ್ಕೆ. 4 ಜನನೂ ಸೇರಿ. ನೀವು ಲ್ಯಾಂಡ್ ಟ್ರಿಬ್ಯುನಲ್ ಕಾಪಿ ನೋಡಿ ನೀವು LRFದು. ಅದರಲ್ಲಿ ನಾವು ಲಾಸ್ಟ್ ಪೇಜ್ನಲ್ಲಿ ನಾವು ಕೊಟ್ಟಿದ್ದೀವಿ. ಅವರೇ ಗೌರ್ಮೆಂಟ್ ಅವರೇ ಆದೇಶ ಮಾಡಿದ್ದಾರೆ ನೋಡಿ, ನಾವು ಮಾಡಿರೋದಲ್ಲ. ನಾವು ಕೀಮತ್ ಕೊಟ್ಟು ತೊಗೊಂಡಿದ್ದೀವಿ. 200 ರೂಪಾಯಿ ಕೀಮತ್ ಕಟ್ಟಿ ಆ ಜಮಾನದಲ್ಲಿ 1979 80ನಲ್ಲಿ ನಾವು ಕೀಮತ್ ಕಟ್ಟಿ ನಾವು ಆದೇಶ ಆಗೈತೆ. ಆದೇಶ ಆಗಿದ್ಮೇಲೆ ಖಲೀಲ್ ಶಾ ಅವರು ಸಿವಿಲ್ಗೆ ಹೋದ್ರು. ಸಿವಿಲ್ನಲ್ಲಿನೂ 4 ಜನದ ಇದು ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಅಣ್ತಮ್ದಿರು ಡಿಸ್ಟ್ರಿಬ್ಯೂಟ್ ನಡೀತು. ಅದರ್ನಲ್ಲಿನೂ 4 ಜನಕ್ಕೆ ಆದೇಶ ಆಗೋಯ್ತು. ತಿರ್ಗಾ ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟ್ನಲ್ಲಿನೂ ಡೈರೆಕ್ಷನ್ ಕೊಟ್ಬಿಟ್ರು. ಅದಾಗಿದ್ಮೇಲೆ ನಾವು FDPಗೆ ಹೋಗ್ಬಿಟ್ಟು FDPನಲ್ಲಿ ಫೈನಲ್ ನಡೀತಾ ಇತ್ತು ನಮ್ಮದು. ಆಮೇಲಿಂದ ಇವು ಕಲೀಮುಲ್ಲಾ ಅವರು ಊರವ್ರಿಗೆಲ್ಲ, ಅವರೆಲ್ಲ ಯಾರಿಗೂ ಗೊತ್ತಿಲ್ಲ ಇರೋರು, ಅಷ್ಟು ಓದಿರೋರು ನಮ್ಮ ಊರಿನಲ್ಲಿ ಯಾರೂ ಇಲ್ಲ ಸ್ವಾಮಿ. ಎಲ್ಲ ವ್ಯವಹಾರ ಮಾಡೋರು, ಎಲ್ಲ ಹಣ್ಸಿನ್ಕಾಯಿ ಮಾವಿನಕಾಯಿ ಎಲ್ಲ ವ್ಯಾಪಾರಸ್ಥರು ಇರೋದು. ಅವ್ರೇನೋ ಮಾಡೋರಿಗೆಲ್ಲ ಈ ಅಪ್ಪ ಬುದ್ಧಿ ಇರೋನು ಈ ಅಪ್ಪ ಕರ್ಕೊಂಡೋಗ್ಬಿಟ್ಟು ನಾನು ಏ ಬರ್ರಿ ಇದು ಒಗ್ಬಟ್ ಜಾಗ, ಇದರ ಜಾಗ, ಅದರ ಜಾಗ ಅಂತ ಹೇಳ್ಬಿಟ್ಟು ಸಿವಿಲ್ನಲ್ಲಿ ತೊಗೊಂಬಂದು 22 ಅಪ್ಲಿಕೇಶನ್ ಹಾಕಿದ್ರು. IA 22 ಹಾಕಿದ್ರು. ಸಿವಿಲ್ನಲ್ಲಿನೂ FDPನಲ್ಲಿ ರಿಜೆಕ್ಟ್ ಆಗೋಯ್ತು. ನಿಮ್ಮ ಪ್ರಾಪರ್ಟಿ ಅಲ್ಲ ಇದು, LRFನಲ್ಲಿ ಆಗೈತೆ. ಅದಾಗಿದ್ಮೇಲೆ 4 ಜನಕ್ಕೂ ಡಿಗ್ರಿ ಆಗೈತೆ ಅಂತ ಹೇಳ್ಬಿಟ್ಟು ಸಿವಿಲ್ನಲ್ಲಿ ರಿಜೆಕ್ಟ್ ಮಾಡಿಬಿಟ್ರು. ಅದು ಆಗಿದ್ಮೇಲೆ ಲ್ಯಾಂಡ್ ಟ್ರಿಬ್ಯುನಲ್ಗೆ ಹೋಗ್ಬಿಟ್ರು ಇವರು, ವಕ್ಫ್ ಟ್ರಿಬ್ಯುನಲ್ಗೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೇಸ್ ನಡೆಸಿದ್ರು. 2022ನಲ್ಲಿ ಇವ್ರು ಕೇಸ್ ಹಾಕಿದ್ರು. ಇವತ್ತಕ ನಡೀತು. ನಡೆದಿದ್ಮೇಲೆ ಏನಾಯಿತು, ಮೊನ್ನೆ ವಿಕೆಟ್ ಆಗೋಯ್ತು ಅವ್ರದ್ದು. ಏನಂತ, ಇಲ್ಲ ಇದು LRFನಲ್ಲಿ ಇರೋ ಜಾಗ, ಇದು ನಿಮಗೆ ಬರಲ್ಲ, ಇದು LRFನಲ್ಲಿ ಅವ್ರಿಗಾಗೈತೆ, ಕೀಮತ್ ಕಟ್ಟಿ ಇವ್ರು ತೊಗೊಂಡಿದ್ದಾರೆ, ನಿಮ್ಗೆ ರೈಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಆದೇಶ ಮಾಡಿ ನಮಗೆ ಕೊಟ್ಬಿಟ್ರು 4 ಜನಕ್ಕೆ ಜಾಗ ಇದು.
ಯಾವ ಡೇಟಲ್ಲಿ?
ಮೊನ್ನೆ ಡೇಟ್ನಲ್ಲಿ 3/9ನಲ್ಲಿ ನಮಗೆ ಆದೇಶ ಮಾಡಿ ಕೊಟ್ಟರು ಜಡ್ಜ್ ಸಾಹೇಬರು.
ಎಷ್ಟನೇ ಇಸ್ವಿ?
ಮೊನ್ನೆ 2024, ಮೊನ್ನೆ 24ನಲ್ಲಿ, ಈ ವರ್ಷದಲ್ಲಿನೇ ಮೊನ್ನೆ ಕೊಟ್ಟರು. ಆವಾಗಲೇ ಹೋದನೇ ತಿಂಗಳು, ಈ ತಿಂಗಳಿನಲ್ಲಿನೇ ಕೊಟ್ಬಿಟ್ರು ನಮಗೆ. ಅದು ಆದೇಶ ಆಗಿದ್ಮೇಲೆ ಇವರು ತಿರ್ಗಾ ಹೈಕೋರ್ಟಿಗೆ ಹೋಗಿದ್ರು. ಹೈಕೋರ್ಟ್ನಲ್ಲಿನೂ ನೀವು 30-40 ವರ್ಷದಿಂದ ಏನು ಮಾಡ್ತಾಯಿದ್ರಿ, ಅವ್ರಿಗೆ ಲ್ಯಾಂಡ್ ಟ್ರಿಬ್ಯುನಲಲ್ಲಿ ಆಗಿದೆ, ಡಿಗ್ರಿ ಆಗಿದೆ, ಆಮೇಲಿಂದ ಸಿವಿಲ್ನಲ್ಲಿ ರಿಜೆಕ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಒಂದೇ ಸಲ ಹೈಕೋರ್ಟ್ ಜಡ್ಜ್ ಸಾಹೇಬರು ನೋಡಿಬಿಟ್ಟು ಇವ್ರದ್ದು ಕೇಸೇ ಇದು ಮಾಡಿಬಿಟ್ರು, ಕ್ಯಾನ್ಸಲ್ ಮಾಡಿಬಿಟ್ರು. ಇಲ್ಲ ಇದು ನಿಮಗೆ ರೈಟ್ಸ್ ಬರಲ್ಲ ಇದು ಅಂತ ಹೇಳ್ಬಿಟ್ಟು ಡಿಸ್ಮಿಸ್ ಮಾಡಿಬಿಟ್ರು ಸರ್ ಕೇಸ್ ಇವ್ರದ್ದು. ಇಷ್ಟಾಯಿತು. ಆಮೇಲಿಂದ ಇವ್ರು ಸೈಯದ್ ಮೌಲಾನಾ ಅನ್ನೋ ಹೆಸರು ಇರೋರು ನಮ್ಮ ದೊಡ್ಡಪ್ಪ ಅವ್ರ ಮಗ ಅವರು, ಅವ್ರು ಖಲೀಲ್ ಶಾ ಅವರು, ನಮ್ಮ ದೊಡ್ಡಪ್ಪ ಅವರು ಹಿರೇ ಮಗ, ಅವ್ನು ಚಿಕ್ಕ ಮಗ. ಅವನೇನು ಮಾಡಿಬಿಟ್ಟ, ಖಲೀಲ್ ಶಾ ಸಾಹೇಬ್ರಿಗೆ 99 ಅವ್ರಿಗೆ ಏಜ್ ಆಗಿತ್ತು. ಕರ್ಕೊಂಡೋಗ್ಬಿಟ್ಟು ಅವ್ರ ಜ್ಞಾನ ಸರಿ ಇರಲಿಲ್ಲ. ಅವಾಗ ಕರ್ಕೊಂಡೋಗ್ಬಿಟ್ಟು ಏನು ಮಾಡಿಬಿಟ್ಟ, BG Gangadhara ಇವ್ರಿಗೆ ಮೋಹನ್ ಕುಮಾರ್ ಅವ್ರಿಗೆ GPay ಕೊಡಿಸ್ಬಿಟ್ಟ ತುಮಕೂರಿನಲ್ಲಿ. ಕೊಡಿಸ್ಬಿಟ್ಟು ಏನು ಮಾಡಿಬಿಟ್ಟು ಅವ್ರ ಹೆಸ್ರು ಪಾಣಿ ಇತ್ತಲ್ಲ, GPay ಮಾಡಿಸ್ಕೊಂಡ್ಬಿಟ್ರು. ಅವ್ರಿಗೆ ಗೊತ್ತಿರಲಿಲ್ಲ, ಏನೋ ಗೊತ್ತೈತೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಡಿಗ್ರಿ ಆಗಿತ್ತು, ವಯಸ್ಸು 42 ಆಫ್ 19ರಲ್ಲಿ ನಮ್ಗೆ 4 ಜನಕ್ಕೆ ಡಿಗ್ರಿ ಆಗಿತ್ತು. ಡಿಗ್ರಿ ಆಗಿದ್ಮೇಲೆ ಸಿವಿಲ್ನಲ್ಲಿ FDP ಹಾಕಿ FDPನಲ್ಲಿ 4 ಜನಕ್ಕೆ ಪಾರ್ಟೇಷನ್ ಆಗೋಯ್ತು. ಸರ್ವೆ ಮಾಡಿಬಿಟ್ಟು 4 ಜನಕ್ಕೆ 1 ಎಕರೆ 36 ಕುಂಟೆ, 1 ಎಕರೆ 36 ಕುಂಟೆ, 1 ಎಕರೆ 36 ಕುಂಟೆ, 1 ಎಕರೆ 36 ಕುಂಟೆ, 4 ಜನಕ್ಕೂ ಈಕ್ವಲ್ ಶೇರು ಸರ್ವೆ ಮಾಡಿಬಿಟ್ರು. ಸರ್ವೆ ಮಾಡಿಬಿಟ್ಟು 4 ಜನಕ್ಕೂ ಡಿಗ್ರಿ ಮಾಡಿಬಿಟ್ಟು ಅವ್ರವ್ರು ಸಪ್ರೇಟು ಅವರು ಖಾತೆ ಪಾಣಿ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೋರ್ಟ್ ಡೈರೆಕ್ಷನು ಕೊಟ್ಬಿಡ್ತು, ಕವರಿಂಗ್ ಲೆಟ್ರು ಕೊಟ್ಬಿಡ್ತು. ಏನಂತ, ನೀವು ಹೋಗ್ಬಿಟ್ಟು ನೀವು ಸಬ್ ರಿಜಿಸ್ಟರ್ನಲ್ಲಿ ಡಿಗ್ರಿ ರಿಜಿಸ್ಟರ್ ನೀವು ಮಾಡ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಕವರಿಂಗ್ ಲೆಟ್ರು ಪ್ರೆಸೆಂಟ್ ಇವತ್ತೂ ಒಂದು ಲೆಟ್ರ್ ಕೊಟ್ಟಿದ್ದಾರೆ ನಮಗೆ, ನೀವು ಹೋಗಿ ಡಿಗ್ರಿ ಮಾಡ್ಕೊಂಬಿಡಿ.